ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದೈತಂದರೆ, ಈ ನರನಾಡಿಗಳು ಒಂದು ದೋಷ ಅಂತಂದರೆ, ನರನಾಡಿಗಳು ಅಂತಂದರೆ ವೀಕ್ನೆಸ್ ಆಗ್ತಾ ಬರುತ್ತೆ ನೋಡಿ. ಯಾವುದೊಂದು ಬ್ರೈನಲ್ಲಿ ಒಂದೇ ಒಂದು ನರನಾಡಿಗಳ ದೋಷ ಅಂತಂದರೆ ವೀಕ್ನೆಸ್ ಮಾತ್ರ ಆಗೋದಿಲ್ಲ ಅಂತ ತಿಳ್ಕೊಳ್ಳಿ. ಬ್ರೈನಲ್ಲಿ ಒಂದೇ ಒಂದು ನರ ವೀಕ್ನೆಸ್ ಆಯಿತು, ಹುಚ್ಚು ಹುಚ್ಚು ಥರ ಆಡ್ತಾನೆ ಅವನು. ಅವನು ಮಾಡಿದ ಕೆಲಸ ಅವನಿಗೆ ಗೊತ್ತಾಗಲ್ಲ. ನರನಾಡಿಗಳು ಹಾರ್ಟಲ್ಲಿ ಒಂದು ಸಣ್ಣ ನರ ವೀಕ್ ಆಯಿತು ಅಂತಂದರೆ ಅಲ್ಲಿ ಏನೋ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಕರಳಲ್ಲಿ ಒಂದೇ ಒಂದು ನರ ವೀಕ್ ಆಯಿತು ಅಂತಂದರೆ, ಕಿಡ್ನಿಲಿ ಸಣ್ಣ ಕೂದಲೆಳೆಗಿಂತ ಚಿಕ್ಕದಾಗಿರುವಂಥ ನರ ವೀಕ್ ಆಯಿತು ಅಂತಂದು ಸಮಸ್ಯೆ. ಅದಕ್ಕೋಸ್ಕರ ನರನಾಡಿಗಳು ತುಂಬ ಅಂದರೆ ತುಂಬ ವಿಶೇಷವಾಗಿ ಎಚ್ಚರಿಕೆ ವಹಿಸಿ, ಕಾಳಜಿ ವಹಿಸಿ ನೀವು ಅದನ್ನು ನೋಡ್ಕೋಬೇಕು. ನರನಾಡಿಗಳು ವೀಕ್ ಆಗದಿದ್ದಂಗೆ ನೋಡ್ಕೋಬೇಕು. ಅದಕ್ಕೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ತೋರಿಸ್ತಾ ಇರ್ತೇವೆ. ನರನಾಡಿಗಳು ವೀಕ್ ಆಗಬಾರ್ದು ಅಂತಂದರೆ ದೊಡ್ಡ ದೊಡ್ಡ ಸಮಸ್ಯೆ ಆಗುತ್ತೆ ನರನಾಡಿಗಳು ವೀಕ್ ಆಯಿತು ಅಂತಂದರೆ. ಅದಕ್ಕೆ ನೀವು ಯಾವ ಮುದ್ರೆ ಮಾಡಿದರೆ ದೇಹ ಎಲ್ಲ ಏನು ಗೊತ್ತಾ, ಪ್ರಾಣಶಕ್ತಿ ಚೆನ್ನಾಗಿ ಸಪ್ಲೈ ಆಗ್ತಾಯಿತ್ತು ಅಂದರೆ ಯಾವನೊಂದು ನರನಾಡಿಗಳು ಕೂಡ ನಿಮಗೆ ಏನೂ ಮಾಡೋದಿಲ್ಲ. ಯಾವುದು ಅಂತಂದರೆ ಪ್ರಾಣ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು ಪ್ಲಸ್ ಕಿರುಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು ಆಯ್ತಲ್ಲ. ಇದನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ನಾಡಿ ದೇಹದಲ್ಲಿರುವಂಥ ನರನಾಡಿಗಳನ್ನು ನಿಮಗೆ ಶುದ್ಧೀಕರಣ ಮಾಡ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇದು ಪ್ರಾಣ ಮುದ್ರೆಯನ್ನು ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದೇ ಆನ್ಲೈನ್ ಕ್ಲಾಸ್, ಹೌದಲ್ಲ. ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತವಾದಂಥ ಒಂದು ಕ್ಲಾಸು, ನೆಗೆಟಿವ್ ಎನರ್ಜಿ ರಿಮೂವ್ ಮಾಡುತ್ತೆ. ಈ ನಿಮ್ಮ ಎಂಥ ದೇಹದಲ್ಲಿರುವಂಥದ್ದು, ಮನೆ ಮನೆಯಲ್ಲಿರುವಂಥದ್ದು, ಮನಸ್ಸಲ್ಲಿರುವಂಥದ್ದು, ಯಾವುದೇ ರೀತಿಯಿಂದ ನೆಗೆಟಿವ್ ಎನರ್ಜಿ ಒಟ್ಟು ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವರು ಇರಬೇಕು, ಇಲ್ಲಿ ದೆವ್ವ ಇರಬೇಕು. ಒಂದು ದೆವ್ವ ಹೋಗಿದೆ ಅಂದರೆ ದೇವ್ರು ದೇವ್ರು ಬರುತ್ತೆ. ಆ ನೆಗೆಟಿವಿಟಿ ಅಂದರೆ ಕೆಟ್ಟ ಆಲೋಚನೆಗಳು, ಡಿಪ್ರೆಷನ್ನು, ಮನಸ್ಸಿನ ಒಂದು ಬೇಜಾರು, ದುಃಖ, ದುಮ್ಮಾನ, ಹಿಂಸೆ ಮತ್ತು ಸೋಮಾರಿತನ, ಅದೆಲ್ಲವೂ ಕೂಡ ಕಿತ್ತು ಬಿಸಾಕುವಂಥದ್ದು ಅದ್ಭುತವಾದಂಥ ಒಂದು ಸಮಯದ ಆನ್ಲೈನ್ ಕ್ಲಾಸು. ಈ ಆನ್ಲೈನ್ ಕ್ಲಾಸ್ಗೆ ಮಿಸ್ ಮಾಡದೆ ನೀವು ಅಟೆಂಡ್ ಮಾಡಿ, ಗೊತ್ತಲ್ಲ. ಇದು ಮನೆಯಲ್ಲೇ ಕೂತ್ಕೊಂಡು ಮನೆ ಮಂದಿಯೆಲ್ಲ ನೀವು ಇದನ್ನು ಅಟೆಂಡ್ ಮಾಡ್ಬೋದು. ಮತ್ತು ಇಪ್ಪತ್ತ ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ಈ ಒಂದು ಇದೆ. ಆ ಒಂದು ಕ್ಲಾಸನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತ ಹಬ್ಬ ಹೇಳಬೇಕು ಅಂತಂದರೆ, ಯಾಕಂದರೆ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ, ಈ ನೆಗೆಟಿವ್ ಎನರ್ಜಿ ಹೊರಟೋಯ್ತು ಅಂತಂದರೆ ನಿಮಗೆ ದುಡ್ಡು, ಹೆಸರು, ಕೀರ್ತಿ, ನಿಮ್ಮ ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿರುವಂಥ ಒಂದು ಇರುವಂಥ ನಿಮ್ಮ ಕುಟುಂಬದಲ್ಲೇ ಇರುವಂಥ ಒಂದು ಸಮಸ್ಯೆಗಳು, ಕುಟುಂಬ ಸದಸ್ಯರಲ್ಲಿರುವಂಥ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಬಿಡ್ಬೋದು. ಅಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡೋದಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸನ್ನು ನೀವು ಜಾಯ್ನ್ ಆಗಿ ಫೋನ್ ಮಾಡಿ ರಿಜಿಸ್ಟರ್ ಮಾಡಿ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ನಾಳೆ ಮಹಾಲಯ ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿನ ನೀವಿಂದು ಸಣ್ಣ ತಂತ್ರವನ್ನು ಮಾಡಿದ್ದೆ ಆಯಿತು ಅಂತಂದರೆ ಸಾಕು, ಎಂತಹ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು ಅಂದರೆ ಕಿತ್ತು ಬಿಸಾಕ್ಬೋದು ಮತ್ತು ಪಿತೃದೋಷಗಳನ್ನು ಕೂಡ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬಹುದು. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಏನು ಅಂತಂದರೆ ನೋಡಿ, ಮಹಾಲಯ ಅಮಾವಾಸ್ಯೆ. ನೋಡಿ, ಮಹಾಲಯ ಅಮಾವಾಸ್ಯೆ ಅಂತಂದರೆ ಸೃಷ್ಟಿಯ ಒಂದು ಉಗಮವಾದಂತಹ ಒಂದು ದಿನ ಅಂತಂದರೆ ಏನೊಂದು ಗ್ಯಾಲಾಕ್ಸಿ, ಏನೊಂದು ಬ್ಲ್ಯಾಕ್ ಹೋಲು, ಬ್ಲ್ಯಾಕ್ ಹೋಲಿಂದ ಒಂದು ಒಂದು ಸ್ಟಾರು, ಸ್ಟಾರಿಂದ ಅದು ಬ್ಲ್ಯಾಸ್ಟ್ ಆಗುತ್ತೆ. ಇದೆಲ್ಲ ನೋಡೋಕ್ಕೋಯ್ತು ಅಂತಂದರೆ ಫಸ್ಟು ಎಲ್ಲ ಕಪ್ಪಿನಿಂದ ಕಪ್ಪು, ಫಸ್ಟ್ ಎಲ್ಲ ಕಪ್ಪಿತ್ತು, ಆಮೇಲೆ ಬೆಳಕಾಗಿದ್ದು. ಗೊತ್ತಲ್ಲ, ಬೆಳಕಿಂದ ಕಪ್ಪಾಗಕ್ಕೆ ಸಾಧ್ಯ ಇಲ್ಲ, ಕಪ್ಪಿಂದ ಬೆಳಕಾಗೋದಕ್ಕೆ ಸಾಧ್ಯ. ಗೊತ್ತಲ್ಲ. ಈ ಮಹಾಲಯ ಅಮಾವಾಸ್ಯೆ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಒಂದು ದಿನ. ಈ ಮಹಾಲಯ ಅಮಾವಾಸ್ಯೆ ದಿನ ಏನನ್ನು ಮಾಡಬೇಕು ಅಂತಂದರೆ ನೀವು ಪಿತೃಗಳನ್ನು ನೆನೆಸಿಕೊಳ್ಳಬೇಕು, ನೆನೆಸಿಕೊಳ್ಳುವಂತಹ ಒಂದು ದಿನ. ಉದಾಹರಣೆ ಕೊಟ್ಬಿಡ್ತೀನಿ ನೋಡಿ, ಏನಕ್ಕೆ ಪಿತೃಗಳನ್ನು ನೆನೆಸ್ಕೋಬೇಕು ಅಂತಂದರೆ ಗೊತ್ತಾಯ್ತಲ್ಲ, ಈ ಪಿತೃಗಳನ್ನು ನೆನೆಸ್ಕೊಳ್ತು ಅಂತಂದರೆ ಸಾಕು. ಯಾಕಂದರೆ ನೀವೊಂದು ಉದ್ದೇಶ ಇಟ್ಕೊಂಡು, ಜೀವನದ ಒಂದು ಗುರಿ ಮತ್ತು ಉದ್ದೇಶ ಇಟ್ಕೊಂಡಿರ, ಅದು ನಿಮಗೆ ಸಾರ್ಥಕ ಆಗಬೇಕು ಅಂತಂದರೆ ಪಿತೃಗಳ ಒಂದು ಆಶೀರ್ವಾದ ಇದ್ದರೆ ಮಾತ್ರ. ಅವರು ಪಿತೃಗಳೇನು ಮಾಡಬೇಕು ಅಂತಂದರೆ ಆಶೀರ್ವಾದ ಮಾಡಬೇಕು, ನಿಮಗೆ ಎಲ್ಲವೂ ಕೂಡ ಚೆನ್ನಾಗಾಗಲಿ ಅಂತ. ಅಂದರೆ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ, ಆ ಬಿಸ್ನೆಸ್ಗೂ ಮತ್ತು ಹಿಂದಿನ ಕಾಲದಲ್ಲಿರುವಂಥ ಪಿತೃಗಳಿಗೂ ಸಂಬಂಧ ಇರೋದಿಲ್ಲ. ಆದರೆ ಬಿಸ್ನೆಸ್ ಮಾಡಿರೋಂಥ ರಿಸಲ್ಟ್ ಏನು ಬರುತ್ತೆ? ಲಾಭ ಬರುತ್ತೆ. ಆ ಲಾಭದಿಂದ ನೀವು ಸುಖವಾಗಿರ್ತೀರ. ಆ ಸುಖವನ್ನು ಪಿತೃಗಳು ಬಯಸ್ತು ಅಂತಂದರೆ ಮತ್ತು ಆಶೀರ್ವಾದ ಮಾಡ್ತು ಅಂತಂದರೆ ಸಾಕು, ನಿಮಗೆ ಆ ಒಂದು ಪ್ರತಿಫಲ ಸಿಕ್ಬಿಡುತ್ತೆ. ಯಾಕೆ ಪಿತೃಗಳನ್ನು ನಾವು ಸ್ಮರಿಸಲೇಬೇಕು? ನೀವು ಏನು ಪೂಜೆ ಮಾಡ್ತಿರೋ ಬಿಡ್ತಿರೋ ಅಂದು ತುಂಬ ಶಾಸ್ತ್ರೋಕ್ತವಾಗಿ ಮಾಡುವಂಥದ್ದು. ಹಿರಿಯರನ್ನ ಫೋಟೋವನ್ನು ಇಟ್ಟು ಅವ್ರಿಗೆ ಇಷ್ಟವಾದಂತಹ ಒಂದು ಎಡೆಯನ್ನು ಇಟ್ಟು ನೋಡಿ, ಎಡೆಗೂ ಮತ್ತು ನೈವೇದ್ಯಕ್ಕೂ ಇರುವಂಥ ವ್ಯತ್ಯಾಸ ತಿಳಿಸ್ಕೊಟ್ಬಿಡ್ತೀನಿ. ಎಡೆ ಅಂದರೆ ಏನು ಗೊತ್ತಾ? ನೈವೇದ್ಯ ಅಂತಂದರೆ ದೇವರಿಗೆ ಇಡುವಂಥದ್ದು. ನೀವು ದೇವರಿಗೆ ನೀವು ಏನೇ ಇಟ್ಟರೂ ಕೂಡ ಅದು ನೈವೇದ್ಯ. ಮತ್ತು ಪಿತೃಗಳಿಗೆ ಅಂದರೆ ಯಾರು ತೀರ್ಕೊಂಡಿರ್ತಾರೋ ಕುಟುಂಬದಲ್ಲಿ, ಕುಟುಂಬದ ಒಂದು ಸದಸ್ಯರಲ್ಲಿ ಯಾರು ತೀರ್ಕೊಂಡಿರ್ತಾರೋ ಅದು ಎಡೆ. ಸತ್ತಂತಹ ಅವರಿಗೆ ನೀವು ಏನೇ ಒಂದು ಇಟ್ಟರು ಅದು ಅದು ಎಡೆ ಆಗುತ್ತೆ, ಗೊತ್ತಲ್ಲ. ಮತ್ತು ದೇವರಿಗೆ ಏನೇ ಇಟ್ಟರೆ ಅದು ನೈವೇದ್ಯ ಆಗುತ್ತೆ, ಗೊತ್ತಲ್ಲ. ಅದಕ್ಕೋಸ್ಕರ ನೀವು ಏನು ಅಂತಂದರೆ ಭಾಳಷ್ಟು ಜನ ಈ ನೈವೇದ್ಯನ ಎಡೆ ಎಡೆ ಇಡಬೇಕು, ಎಡೆ ಇಡಬೇಕು, ದೇವ್ರಿಗೆ ಎಡೆ ಇಡಬೇಕು ಅಂತಾರೆ. ನಾನು ಅಂದ್ಕೊಳ್ಳೋದು, ದೇವ್ರಿಗೆ ಯಾರು ಎಡೆ ಇಡೋಂಥದ್ದು? ದೇವರಿಗೆ ಹುಟ್ಟು ಇಲ್ಲ, ಸಾವು ಅನ್ನೋಂಥದ್ದು ಇಲ್ಲವೇ ಇಲ್ಲ ಅಲ್ವಾ? ನಿರಂತರ ಸಾವಿರಾರು ಕೋಟಿ ವರ್ಷ ಇರುವಂಥದ್ದು. ಹಾಗಾಗಿ ಹೆಂಗೆ? ಹಾಗಾಗಿ ನೀವು ಎಡೆಯನ್ನು ಇಡಬೇಕು, ಗೊತ್ತಾಯ್ತಲ್ಲ. ಅಟ್ಲೀಸ್ಟ್ ನೀವು ಹೋಗೋಕ್ಕಾಗಿಲ್ಲ, ಎಲ್ಲೂ ಇರ್ತೀರಾ, ನೀವು ಇದು ಮಾಡೋಕ್ಕಾಗಲ್ಲ ಅಂತಂದರೆ ಅದು ಆ್ಯಕ್ಚುಲಿ ಏನಂತಂದರೆ ಅವ್ರು ಉಪಯೋಗಿಸಿದಂಥ ಕನ್ನಡಕಗಳಾಗಿರ್ಬೋದು, ಬಟ್ಟೆಗಳನ್ನಾಗಿರ್ಬೋದು, ಅದನ್ನು ದೇ ಅಂದರೆ ಏನು ಅಂತಂದರೆ ಈ ದೇವ್ರಿಗೆ ಯಾವ ರೀತಿ ಇಡ್ತೀವೋ ಅದೇ ಥರ ಇಡಬೇಕು. ಅದನ್ನು ಇಟ್ಟು ನೀವು ಅವ್ರು ಇದ್ದರೆ ನಮ್ಮ ಜೊತೆಗೆ, ಈಗ ಅವರಿದ್ದರೆ ಏನು ಮಾಡ್ತಾಯಿದ್ರು, ಅಜ್ಜಿನೋ ತಾತನೋ ಯಾರೋ ಇರ್ತಾರೆ, ಅವರಿದ್ರೆ ಏನು ಮಾಡ್ತಾಯಿದ್ರು, ಒಂದು ಜೀವನ ನಾವು ಹಿರಿಯರ್, ನಾವು ಏನೇ ಒಂದು ಮಾಡಬೇಕಂದ್ರೆ ಒಂದು ಹಿರಿಯರಿಗೆ ಫಸ್ಟು ತಿಳಿಸ್ತೀವಿ. ಯಾವುದೇ ಒಂದು ವಿಚಾರವನ್ನಾಗಲಿ ನಾವು ಫಸ್ಟು, ಈ ಮಕ್ಕಳು ಅಷ್ಟೇ, ಮಕ್ಕಳು ಏನು ಮಾಡ್ತಾರೆ, ಯಾವುದೊಂದು ವಿಚಾರ ಇರ್ತವೆ ತಂದೆ ತಾಯಿಗಳಿಗೆ ತಿಳಿಸ್ತಾರೆ. ಅದೇ ದೊಡ್ಡವ್ರು ಏನು ಮಾಡ್ತಾರೆ, ಅವ್ರ ತಂದೆ ತಾಯಿಗಳಿಗೆ ತಿಳಿಸ್ತಾರೆ. ತಿಳಿಸಿ ಅವರ ಒಂದು ಸಜೆಷನ್ಸ್ ತಗೋತಾರೆ. ನಾನು ಈ ಥರ ಒಂದು ಮಾ ಕೆಲಸಕ್ಕೆ ಕೈ ಹಾಕಿದ್ದೀನಿ, ಈ ಥರ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಮಾಡಲಾ ಬೇಡ, ಆಯಿತು ಮಗ ಮಾಡು, ನಿನ್ಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಿರ್ತಾರೆ. ಬಟ್ ಅವ್ರು ಇಲ್ಲದೇದಾಗ ಏನು ಮಾಡ್ತಾರೆ ಅನ್ನಂತಂದಾಗ, ಅವ್ರು ಇಲ್ಲದೇದಾಗ ಅವ್ರ ಫೋಟೋ ಮುಂದೆ ಇದು ಮಾಡಿಕೊಂಡು ನಿಮ್ಮ ಮುಂದೆ ಜೀವನ ಏನೇ ಆಗಬೇಕು, ಯಾವುದೇ ರೀತಿಯಂಥ ತೊಡೆ ತಡೆಗಳಾಗಬಾರ್ದು. ಈಗ ಎಕ್ಸಾಂಪಲ್, ನಿಮ್ಮ ಹಿರಿಯರು ಏನಾದ್ರು ತಪ್ಪು ಮಾಡಿತ್ತು ಅಂದರೆ, ನಾನು ಈ ಥರ ತಪ್ಪು ಮಾಡಿದ್ದೆ, ನೀನು ಈ ಥರ ತಪ್ಪು ಮಾಡೋಕೆ ಹೋಗ್ಬೇಡ, ಈ ಥರ ತಪ್ಪು ಮಾಡ್ತು ಅಂದರೆ ಸಿಕ್ಕಾಕೊಬಿಡುತ್ತೆ, ತೊಂದರೆ ಆಗುತ್ತೆ ಅಂತ ಅಲ್ವಾ. ನೀವು ಯಾವುದೊಂದು ಬಿಸ್ನೆಸ್ ಕೈ ಹಾಕಿದ್ರೆ, ಯಾವುದೊಂದು ವ್ಯವಹಾರಕ್ಕೆ ಏನೋ ಒಂದು ಇದಾದರೆ, ಹಿರಿಯರು ನೀವು ಈ ಪಿತೃಪಕ್ಷ ಮಾಡೋದ್ರಿಂದ ಜೀವನದಲ್ಲಿ ಎಷ್ಟು ಸಕ್ಸಸ್ ಆಗುತ್ತೆ ಅಂತಂದರೆ, ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗಿರ್ತದೆ ಗುರುಗಳೇ, ಏನು ಮಾಡೋದು ಗೊತ್ತೇ ಆಗ್ತಾಯಿಲ್ಲ ಅನ್ನೋಂಥವ್ರ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಇಟ್ಟು ಪ್ರತಿಷ್ಠಾಪನೆ ಮಾಡಿ, ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಯಾರ್ಯಾರು ತೆಗೆದುಕೊಂಡಿದ್ದೀರೋ ಅಷ್ಟಲಕ್ಷ್ಮಿ ಯಂತ್ರನ, ಈ ಒಂದು ನವರಾತ್ರಿಯ ಸಮಯದಲ್ಲಿ ನೀವು ಒಂದು ನವರತ್ನ, ಅಂದರೆ ನವರತ್ನ ಅನ್ನೋದಕ್ಕಿಂತ ನವರತ್ನಕ್ಕೆ ಈಕ್ವಲ್ ಆಗಿರುವಂಥದ್ದು ನವಗ್ರಹ ಧಾನ್ಯವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಯಂತ್ರ ಇಟ್ಟು ಪೂಜೆ ಮಾಡಿ.
ಆಮೇಲೆ ನೀವು ಅದನ್ನು ತೆಗಿಬೋದು, ಏನು ತೊಂದರೆ ಇಲ್ಲ. ಒಂದು ನವರಾತ್ರಿ ಆದಮೇಲೆ ನೀವು ಅದನ್ನು ಪೂಜೆ ಮಾಡಾದ ನಂತರ ನೀವು ಮತ್ತೆ ಎಲ್ಲಿ ಬೀರಿನಲ್ಲಿ ಇಟ್ಕೊಳ್ಳಿ. ನೋಡಿ, ಆ ಒಂದು ಶಕ್ತಿ, ಅಷ್ಟಲಕ್ಷ್ಮಿ ಅಂತ ಶಕ್ತಿ ಡಬಲ್ ಆಗ್ತಾ ಬರುತ್ತೆ, ಗೊತ್ತಲ್ಲ. ಯಾರ್ಯಾರು ತೆಗೆದುಕೊಂಡಿಲ್ವೋ ಅವರು ತೆಗೆದುಕೊಳ್ಳಿ. ಅವ್ರಿಗೆ ಹಣಕಾಸಿನ ಸಮಸ್ಯೆಗೆ ತೊಂದರೆ ಆಗೋದೇನೆ ಆಗೋದೇ ಇಲ್ಲ. ಹೆಂಗೋ ದುಡ್ಡು ಬರುತ್ತೆ, ಸಾಲಗಳೆಲ್ಲ ತೀರೋಗ್ಬಿಡುತ್ತೆ ಬರೀ ಆರು ತಿಂಗಳೊಳಗಡೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲವೇ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೇಲಿ ಇಟ್ಟಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಯಾರೋ ತೊಗೊಳಕ್ಕಾಗಿಲ್ಲ, ಸಂಕಲ್ಪವನ್ನು ಮಾಡಿ. ನಿಮ್ಗೆ ಹೆಂಗೋ ನಮ್ಮ ನಿಮಗೆ ಆ ಒಂದು ಆ ಅಷ್ಟಲಕ್ಷ್ಮಿ ಅಂತ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಇದು ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನಿಮ್ಮ ಮನೇಲಿ ನೆಲೆಸ್ದಂಗೆ, ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಈ ಅಷ್ಟಲಕ್ಷ್ಮಿಯನ್ನು ಈ ಒಂದು ನವರಾತ್ರಿಲಿ ಯಾರ್ಯಾರು ತೆಗೆದುಕೊಳ್ತೀರೋ ಅವ್ರಿಗೆ ನಾವು ಶತ್ರು ಬಾಧೆ ನಿವಾರಣೆಗೆ ಒಂದು ತ್ರಿಶೂಲವನ್ನು ಕೊಡ್ತೀವಿ. ಅದನ್ನು ಒಂದು ಬಟ್ಲಲ್ಲಿಟ್ಟು ಒಂದು ಇದರಲ್ಲಿ ಹಾಕಿ, ಅಕ್ಷತೆ ಹಾಕಿ ಅದ್ರ ಮೇಲೆ ನಿಂಬೆಹಣ್ಣು ಇಟ್ಟು ಅದ್ರ ಮೇಲೆ ಚುಚ್ಚಬೇಕು ತ್ರಿಶೂಲನ. ನೆಗೆಟಿವ್ ಎನರ್ಜಿ ಎಲ್ಲ ಎಳೆದು ನಿಂಬೆಹಣ್ಣೊಳಗೆ ಪ್ರತಿ ಶುಕ್ರವಾರ ಎತ್ತಿ ಬಿಸಾಕಿ ಹೊಸ ನಿಂಬೆಹಣ್ಣು ಹಾಕಬೇಕು. ಈ ಥರದ್ದೊಂದು ತ್ರಿಶೂಲವನ್ನು ಕೊಡ್ತೀವಿ. ಜೊತೆಗೆ ನಂಬರ್ ಒನ್. ನಂಬರ್ ಟೂ ಏನು ಕೊಡ್ತೀವಿ, ಜನಾಕರ್ಷಣೆದು ಭಸ್ಮ ಕೊಡ್ತೀವಿ. ಅದನ್ನು ಹಾಕೋತು ಅಂತ ಜನವಶೀಕರಣ ಆಗ್ತಾ ಬರುತ್ತೆ ನಿಮಗೆ. ಎಂಥವ್ರನ್ನಾದರೂ ನೀವು ಅಟ್ರಾಕ್ಟ್ ಮಾಡುವಂಥದ್ದು. ಇದನ್ನು ಯಾರ್ಯಾರು ಯಂತ್ರ ತಗೋತಾರೋ ಅವ್ರು ಉಚಿತವಾಗಿ ನಾವು ಅದನ್ನು ಕೊಡ್ತೀವಿ ಇದು ಈ ಒಂದು ನವರಾತ್ರಿಗೆ. ಅದು ಅದ್ಭುತವಾದಂಥ ಒಂದು ವಿಚಾರ. ಹಿರಿಯರು ಏನು ತಪ್ಪನ್ನು ಮಾಡಿರ್ತಾರೋ ಅದು ನಿಮಗೆ ಆಗೋದಕ್ಕೆ ಬಿಡೋದಿಲ್ಲ ಹಿರಿಯರು, ಗೊತ್ತಾಯ್ತಲ್ಲ. ಏನಕ್ಕೆ ನೋಡಿ, ಇದೆಲ್ಲ ಪಿತೃಗಳ ಒಂದು ಅವಕಾಶ. ಹಿಂದಿನ ಕಾಲದಲ್ಲಿ ನೀರನ್ನು ಸೇಯ್ತಾ ಇದ್ರು. ಏಜಾಗಿ ಮು ತೊಂಬತ್ತು ವರ್ಷದವರು ಆದರೂ ನೀರನ್ನು ಕುಡಿಬೇಕು ಅಂತಂದರೆ, ಬಟ್ ನಾ ಕಷ್ಟ ನನ್ನ ಮಕ್ಕಳು ಅನುಭವಿಸ್ಬಾರ್ದು ಅನ್ನುವಂಥ ಆಶೀರ್ವಾದದಿಂದ ಮನೆ ಮನೆಗಳಲ್ಲಿ ನಲ್ಲಿಗಳು ಬಂತು. ಗೊತ್ತಾ? ಇವಾಗ ನಲ್ಲಿ ನಲ್ಲಿ ಅದು ಪಾಡ್ಗದು ಬರುತ್ತೆ, ಯಾವುದೋ ಒಂದು ಟೈಮಿಗೆ ಬಿಡ್ತಾರೆ. ಬಟ್ ಅದನ್ನು ಟ್ಯಾಂಕಲ್ಲಿ ಶೇಖರಣೆ ಮಾಡ್ತೀವಿ. ಅದೇನು ಮಾಡ್ತಾಯಿದ್ರು ಹಿಂದಿನ ಕಾಲದಲ್ಲಿ ಇನ್ನೂ ಕೆಲವರು ಆ ನಲ್ಲಿ ಎಷ್ಟೊತ್ತು ವಾರಕ್ಕೊಂದು ದಿನನೋ ಎರಡು ದಿನನೋ ನೀರು ಬಿಡೋರು, ಅಥವಾ ನೈಟಲ್ಲಿ ಬಿಡೋರು ಇದನ್ನು. ಯಾಕಂದರೆ ನೀರಿಗೆ ಅಭಾವ ಅಭಾವ ಇರ್ತಾ ಇತ್ತು ಅವಾಗ. ನೈಟಲ್ಲಿ ಮಧ್ಯರಾತ್ರಿ ಎದ್ದು ನೀರೆಲ್ಲ ಹಿಡ್ದವ್ರು. ಒಂದು ಸರಿ ಹಿಡಿದ್ರೆ ಮೂರು ದಿನ ನಾಲ್ಕು ದಿನ ಅದನ್ನು ಇದು ಮಾಡೋರು. ಅದೆಲ್ಲ ಅನುಭವಿಸ್ಬಾರ್ದು ಅಂತ ಅಂದ್ಬಿಟ್ಟು ಅವ್ರು ಆಶೀರ್ವಾದ ಮಾಡಿದ್ದಕ್ಕೆ ಏನಾಗೋಯ್ತು, ಬೋರ್ವೆಲ್ಗಳು ಬಂತು, ಮತ್ತು ಟ್ಯಾಂಕ್ಗಳು ಬಂತು, ಸೃಷ್ಟಿಯಾಯಿತು. ಟ್ಯಾಂಕಲ್ಲಿ ನಾವು ಎಷ್ಟು ಬೇಕೋ ಅಷ್ಟು ನೀರು ತುಂಬಿಸ್ಕೊಂಡು ಒಂದು ಎರಡು ಮೂರು ದಿನ ಬರಲಿಲ್ಲ ಅಂತಂದ್ರೂ ಕೂಡ ನಡೆಯುವಂಥದ್ದೊಂದು ಆಗುತ್ತೆ.
ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಯಾವ ರೀತಿ ಅನುಕೂಲ ಆಗುತ್ತೆ ಅಂತಂದರೆ, ಆ ಪಿತೃಗಳ ನೀವು ಆಶೀರ್ವಾದ ನೀವು ತಗೋಬಿಡ್ತು ಅಂತಂದರೆ ಮುಂದೆ ನೀವು ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ನಿಮಗೆ ಅವ್ರು ಅನುಭವಿಸಿದ್ರೆ ನೀವು ಅನುಭವಿಸೋದಿಲ್ಲ, ಮತ್ತು ಕೆಲಸ ಸುಲಭ ಆಗಿಬಿಡುತ್ತೆ ತಿಳ್ಕೊಳ್ಳಿ. ದೇವರ ಆಶೀರ್ವಾದ. ಎಷ್ಟೊಂದು ಜನ ಗುರುಗಳೇ ನಾವು ಬಿಸ್ನೆಸ್ ಕೈ ಹಾಕಿದ್ವಿ, ಯಾಕೋ ಆ ಪ್ರಾಫಿಟ್ಟೇ ಆಗ್ತಾಯಿಲ್ಲ, ದುಡಿತಾನೆ ಇದೀವಿ ದುಡಿತಾನೆ ಇದೀವಿ ಬರ್ತಾನೆ ಇದೆ, ಖರ್ಚಾಗ್ತಾ ಹಾಗೆ ಆಗ್ತಾ, because ಪಿತೃಗಳ ಆಶೀರ್ವಾದ ಇರಬೇಕು. ಮತ್ತು ಎಷ್ಟು ಮಾಡಿದ್ರೆ ಸಕ್ಸಸ್ ಆಗ್ತಾ, ಯಾಕಂದ್ರೆ ಏನೋ ಒಂದು ತಪ್ಪು ಮಾಡ್ತಾ ಇರ್ತಾರೆ ಬಿಸ್ನೆಸ್ಸಲ್ಲಿ, ಬೇರೆಯವ್ನು ಸಕ್ಸಸ್ ಆಗಿಬಿಟ್ಟಿರ್ತಾನೆ, ಇವನು ಸಕ್ಸಸ್ ಆಗ್ತಾ ಇರಲ್ಲ. ಯಾಕೆ ತಪ್ಪು ಮಾಡಿರ್ತಾರೆ? ಯಾಕೆಂದರೆ ಹಿರಿಯರ ತಪ್ಪು ಮಾಡ್ತಾರೆ, ಹಿರಿಯರ ಆಶೀರ್ವಾದ ಇತ್ತು ಅಂದರೆ ತಿಳಿಸ್ಬಿಡ್ತಾರೆ, ನೋಡಿ ಇಲ್ಲಿ ಹಿಂಗೆ ಹೋದ ಹಿಂಗೆ ತಪ್ಪಾಗುತ್ತೆ ಅಂತ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ಪಿತೃಗಳ ಆಶೀರ್ವಾದ ತೆಗೆದುಕೊಳ್ಳಬೇಕು. ಅಟ್ಲೀಸ್ಟ್ ನೀವು ಏನು ಮಾಡ್ತಿರೋ ಬಿಡ್ತಿರೋ ಆ ಪಿತೃಗಳ ಒಂದು ಫೋಟೋಗಳ ಫೋಟೋ ಮುಂದೆ ನಿಂತ್ಕೊಂಡು ನೀವು ಸಾಧ್ಯ ಆಯಿತು ಅಂತಂದರೆ ನಾಲ್ಕು ಜನಕ್ಕೆ ಅನ್ನ ಹಾಕಿ, ಅನ್ನ ಹಾಕ್ಲೇಬೇಕು. ಅಕ್ಕಪಕ್ಕದವ್ರು ಕರೆದು ಅವ್ರ ತೃಪ್ತಿ ಆಯಿತು ಅಂತಂದರೆ ಪಿತೃಗಳು ಅದು ಏ ಎಸ್ಪೆಷಲಿ ಏಜ್ ಆಗಿರೋರ್ಗೆ ಹಾಕಬೇಕು ನೀವು. ಏನು ಹೇಳಿ, ಏಜ್ ಆಗಿರೋರ್ಗೆ ಹಾಕಬೇಕು. ಏಜ್ ಆಗಿರೋರ್ಗೆ ಹಾಕ್ಬಿಡ್ತು ಅಂದರೆ ತುಂಬ ಆಶೀರ್ವಾದ, ಖುಷಿಯಾಗ್ಬಿಡ್ತಾರೆ. ಮತ್ತು ಕಾಗೆಗಳಿಗೆ ಊಟಕ್ಕೆ ಹಾಕಬೇಕು, ನಾಯಿಗೂ ಊಟಕ್ಕೆ ಹಾಕಬೇಕು, ಹಸುಗೆ ಎಸ್ಪೆಷಲಿ. ಈ ಕಾಗೆ ನೀವು ಎಂಥ ನೀವು ಯಾರೇ ಏನೇ ಮಾಡಿಸಿದ್ರು ಆ ಆ ಪಿತೃಗಳನ್ನು ತಡೆದು ಬಿಡ್ತಾರೆ. ಏನು ಮಾಡಬೇಕು ಅಂದರೆ ಕಾಗೆ ಊಟಕ್ಕೆ ಹಾಕಬೇಕು, ನಾಯಿಗೆ ಊಟಕ್ಕೆ ಹಾಕಬೇಕು, ಗೊತ್ತಾಯ್ತಲ್ಲ. ಜೊತೆಗೆ ಬಂದಿರುವಂಥ ಒಂದು ಅತಿಥಿಗಳು ಏನಂತ ಕರೀತಾರೆ ಅವ್ರಿಗೆ ಊಟಕ್ಕೆ ಹಾಕಬೇಕು. ಅದು ಎಸ್ಪೆಷಲಿ ಏಜ್ ಆಗಿರುವಂಥವ್ರಿಗೆ. ಮತ್ತು ನಾಯಿಗೆ, ಕಾಗೆಗೆ ಮತ್ತು ಹಸುವಿಗೆ ನೀವು ಊಟಕ್ಕೆ ಹಾಕ್ಬಿಡ್ತು ಅಂತಂದರೆ ದೇವ್ರ ಮುಂದೆ, ಅಂದರೆ ದೇವರು ಅಂತಂದರೆ ಪಿತೃದೇವತೆಗಳು ಕೂಡ ಅಂತ ಅಂತ ಕರಿತೀವಿ. ನಮ್ಮ ತಾತ ಮುತ್ತಾತ ಎಲ್ಲ ಆದಮೇಲೆ ಅವ್ರನ್ನ ಪಿತೃದೇವತೆಗಳು ಅಂತ. ಆ ಏನು ಎಡೆ ಇಟ್ಟಿರ್ತೀರೋ ಅದನ್ನು ತೆಗೆದುಕೊಂಡೋಗಿ ಹಸುಗೆ ತಿನ್ನಿಸ್ಬಿಡ್ತು ಅಂದರೆ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿಬಿಡುತ್ತೆ. ಇಷ್ಟು ಮಾಡಿ ನಿಮ್ಮ ದೋಷ ಎಲ್ಲ ಹೆಂಗೆ ನೀವು ಹಿಂಗೆ ಕೊಡ್ತಿರಲ್ಲ, ತಟ್ಟೆಯಲ್ಲಿ ಹಾಕ್ಬಿಟ್ಟು ಮತ್ತು ಬಾಳೆಯಲ್ಲಿ ಹಾಕ್ಬಿಟ್ಟು ಹಿಂಗೆ ಕೊಡ್ತಿರಲ್ಲ, ಅದು ಹೆಂಗೆ ಎಳ್ಕೊಳುತ್ತೆ ನಿಮ್ಮ ನೆಗೆಟಿವ್ ಎನರ್ಜಿನ, ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ ಅದು. ಅದನ್ನು ಕೊಡಿ, ನಂಬರ್ ಒನ್. ನಂಬರ್ ಟೂ ಏನು ಅಂತಂದರೆ, ನೀವು ಅದನ್ನು ಇದು ಮಾಡ್ತಿರಲ್ಲ, ಆಶ್ ಆಶೀರ್ವಾದ ತೆಗೆದುಕೊಂಡು ಅವ್ರು ಏನು ಅಂದ್ಕೊಳ್ಬೇಕು, ಅವ್ರು ಏನು ಆಸೆ ಐತೋ ಅದನ್ನು ನೀವು ಪೂರೈಸಿ. ಎಲ್ಲೋ ಒಂದು ಹೋಗಬೇಕು ಅಂತಿದೆ, ಕಾಶಿಗೆ ಹೋಗಕ್ಕೆ ಹಾಕಿರಲ್ಲ, ನೀವು ಅದನ್ನು ನೀವು ಹೋಗ್ಬಿಟ್ಟು ಬನ್ನಿ. ಅವಾಗೇನಾಗುತ್ತೆ, ಅವ್ರಿಗೆ ತೃಪ್ತಿ ಆಗುತ್ತೆ. ಅವ್ರು ಏನೋ ಒಂದು ತಿನ್ನಬೇಕು ಅಂದಿರ್ತಾರೆ, ಏನೋ ಒಂದು ಆಗಿರಲ್ಲ ಅವ್ರ ಜೀವನದಲ್ಲಿ, ಅಂಥದ್ದನ್ನು ನೀವು ಮಾಡಿ, ನೀವು ಮಾಡ್ತು ಅಂತಂದರೆ ಅವ್ರಿಗೆ ತೃಪ್ತಿ ಆಗುತ್ತೆ. ನೀವು ಜೀವನದಲ್ಲಿ ಇನ್ನಷ್ಟು ಏಳಿಗೆಯನ್ನು ನೀವು ಹೊಂದುತ್ತೀರಾ.
ಗೊತ್ತಾಯ್ತಲ್ಲ? ಹಾಗಾಗಿ ಇಷ್ಟು ಸರಳವಾದಂಥದ್ದೊಂದು ಇದನ್ನು ಮಾಡಿ ನಿಮ್ಗೆ ಖಂಡಿತವಾಗ್ಲೂ ಕೂಡ ಪಿತೃದೋಷಗಳು ಎಂಥ ಇದ್ರೂ ಹೊರಟೋಗ್ಬಿಡುತ್ತೆ. ಜೊತೆಗೆ ಎಂತಹ ಮಾಟ ಮಂತ್ರ ವಾಮಾಚಾರ, ಕೇವಲ ನಾನು ಹೇಳಿದಂಥದ್ದನ್ನು ನೀವು ಮಾಡ್ತು ಅಂತಂದರೆ ಸಾಕು, ನಿಮ್ಮಲ್ಲಿ ಅಂಥ ನೆಗೆಟಿವ್ ಎನರ್ಜಿ ಎಲ್ಲ ಆ ಒಂದು ಪ್ರಾಣಿಗಳು ತಿನ್ಕೊಂಡು ಹೋಗ್ಬಿಡ್ತವೆ, ಗೊತ್ತಲ್ಲ? ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂತಹ ಒಂದು ತಂತ್ರದ ಒಂದು ವಿಚಾರ. ಮತ್ತು ಈ ಯಾರ್ಯಾರಿಗೆ ಒಳ್ಳೇದಾಗಬೇಕು, ಯಾರಿಗೆ ಮಾಟ ಮಂತ್ರ ತಾಗಿತಂದೆಲ್ಲ ಹೊರಟೋಗ್ಬೇಕು ಅನ್ನೋಂಥವ್ರು ನೀವು ಈ ಒಂದು ಕಮೆಂಟನ್ನು ಕಳಿಸಿ. ಅಮ್ಮ ಮಹಾಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನಿಲ್ಲಿ ಆ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ನಿಮ್ಮ ಒಳ್ಳೇದಾಗ್ತದೆ. ಎಷ್ಟೊಂದು ನೀವು ಕಮೆಂಟ್ ಬರೆಯೋದ್ರಿಂದ ಎಷ್ಟೊಂದು ಜನದ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆ ವಿಶೇಷವಂತ ಒಂದು ತಂತ್ರದ ವಿಚಾರ. ಇನ್ನು ಯಾರ್ಯಾರಿಗೆ ಮದುವೆ ಆಗಿಲ್ಲ, ಮತ್ತು ಯಾರ್ಯಾರು ಮದುವೆ ಆಗಿ ಡೈವರ್ಸ್ ಆಗಿರುತ್ತೆ ಅಥವಾ ಹೆಂಡ್ತಿ ಇರೋದಿಲ್ಲ ಅಂಥವರು ಕೂಡ ನಮ್ಮ ಒಂದು ಮ್ಯಾಟ್ರಿಮೋನಿಗೆ, ಅಂದರೆ ನಾವೊಂದು ವಿಶೇಷವಾದಂಥ ಒಂದು ಮ್ಯಾಟ್ರಿಮೋನಿ ಓಪನ್ ಮಾಡಿದ್ದೀವಿ. ಇದೇನು ಅಂತಂದರೆ ಎಷ್ಟೊಂದು ಜನ ಬಂದು ಜಾತಕ ಮದುವೆ ಆಗಿಲ್ಲ ಅಂತ ಕೇಳ್ತಾ ಇರ್ತಾರೆ. ಗುರುಗಳೇ ಮದುವೆ ಆಗಿದೆ, ಮದುವೆ ಆಗಿ ಡೈವರ್ಸ್ ಆಗಿದೆ ಅಂತ ಹೇಳ್ತಾರೆ. ಫಸ್ಟ್ ಮ್ಯಾರೇಜ್ ಆಗಿರ್ಬೋದು, ಸೆಕೆಂಡ್, ತುಂಬ ಇದು ಬರ್ತಾ ಇದ್ದಾವೆ. ಮ್ಯಾಟ್ರಿಮೋನಿ ವಧುವರ ಅನ್ವೇಷಣೆ ಕೇಂದ್ರ. ಈ ವಧುವರ ಅನ್ವೇಷಣೆ ಕೇಂದ್ರಕ್ಕೆ ನೀವೆಲ್ಲರೂ ಕೂಡ ಜಾಯ್ನ್ ಆಗಿ, ಮತ್ತು ನೀವು ಫೋಟೋ ಕೊಡಿ, ಮತ್ತು ನಿಮ್ಮ ಬಯೋಡೇಟಾವನ್ನು ಕೊಡಿ, ರಿಜಿಸ್ಟರ್ ಆಗಿ. ತುಂಬ ಒಂದು ತುಂಬ ಒಂದು ರೆಸ್ಪಾನ್ಸ್ ಸಿಗ್ತಾ ಇದೆ. ಆ ಒಂದು ರೆಸ್ಪಾನ್ಸ್ ಸಿಕ್ಕಿರೋದ್ರಿಂದ ತುಂಬ ಜನಕ್ಕೆ ಈ ಮ್ಯಾಟ್ರಿಮೋನಿದು ಅನುಕೂಲ ಆಗ್ತಾಯಿದೆ. ಈ ಮ್ಯಾಟ್ರಿಮೋನಿಯನ್ನು ನೀವು ಜಾಯ್ನ್ ಆಗೋದ್ರಿಂದ ನೀವು ನಿಮ್ಮದೇ ಒಂದು ಸಮುದಾಯದ ಭಾಳ ಸಂಗಾತಿಯನ್ನು ನೀವು ಹುಡ್ಕೊಳ್ಬೋದು ಅಂತಲ್ಲ. ಈಗ ಆಲ್ರೆಡಿ ನಾನೊಂದು ನಲವತ್ತು ಮದುವೆ ಮಾಡಿದ್ದೀನಿ. ಆ ನಲವತ್ತು ಮದುವೆ ಕೂಡ ಯಶಸ್ವಿಯಾಗಿ ಆಗಿದ್ದಾವೆ ನಮ್ಮ ಒಂದು ಮ್ಯಾಟ್ರಿಮೋನಿ ಮೂಲಕ. ಹಾಗಾಗಿ ಇದೊಂದು ಅದ್ಭುತವಾದಂಥ ಒಂದು ವೇದಿಕೆ. ನಿಮ್ಮ ಒಂದು ಫೋಟೋ ಮತ್ತು ಇದು ಸಿಕ್ತು ಅಂತಂದರೆ ನಮ್ಮಲ್ಲಿ ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ಬರ್ತಾ ಇರ್ತಾರೆ, ನಮ್ಮ ಒಂದು ಪ್ರೊಫೈಲ್ಗಳೆಲ್ಲ ನೋಡ್ತಾ ಇರ್ತಾರೆ, ನಿಮ್ಮ ಒಂದು ಫೋಟೋ ನೋಡಿ ಇಷ್ಟ ಆಗುತ್ತೆ ಭಾಳಷ್ಟು ಜನಕ್ಕೆ, ಖಂಡಿತವಾಗುತ್ತೆ. ಫಸ್ಟ್ ಮ್ಯಾರೇಜ್ ಆರು ಆಗ್ಬೋದು, ಸೆಕೆಂಡ್ ಮ್ಯಾರೇಜ್ ಆಗ್ಬೋದು ಆಗ್ಬೋದು. ಶಾಸ್ತ್ರೋಕ್ತವಾಗಿ ಹೆಣ್ಣು ಗಂಡು ಸಾಲಾವಳಿಯನ್ನು ನೋಡಿ ನಿಮ್ಮದೇ ಸಮುದಾಯದ ನಿಮ್ಮ ಬಾಳ ಸಂಗಾತಿಯನ್ನು ಹುಡ್ಕೊಳ್ಳೋದಕ್ಕೆ ಒಂದು ಅದ್ಭುತವಾದಂಥ ಒಂದು ವೇದಿಕೆ, ಗೊತ್ತಲ್ಲ. ಇದನ್ನು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ.